ಪಕ್ಕದ ಮನೆ ಶಾಂತಮ್ಮನ ಮನೆಗೆ ಹೋದ ಶಾರದಾ ಮುಖ ಮುದುರಿಸಿಕೊಂಡು ಮನೆಗೆ ಬರ್ತಾಳೆ. ಶಾರದಳ ಮುಖವನ್ನು ನೋಡಿ ಪ್ರಸಾದ್ ನಗುತ್ತಾನೆ. ಶಾರದಂಗೆ ಆಗ ಹಿಡಿಸಲಾರದಷ್ಟು ಕೋಪ ಬರುತ್ತೆ. ಆ ಕೋಪದಲ್ಲಿ, ನೀವ್ ಹೀಗೆ ನಗ್ತಾನೆ ಇರಿ, ಹೊರಗಡೆ ಊರ್ನವರ ಹತ್ರ ನಾನು ಮಾತುಗಳನ್ನಿಸ್ಕೊತಾ ಇದ್ದೀನಿ, ನಿಮ್ಮ ಮಗ ಮಾಡಿದ ಕೆಲಸಕ್ಕೆ ತಲೆ ಎತ್ತದೆ ತಿರುಗಲಾರದೆ ಹೋಗ್ತಾ ಇದ್ದೀನಿ. ಊರಲ್ಲಿ ಯಾರು ಏನು ಅಂದ್ರು ಅಂತ ನೀನು ನಮ್ಮ ಮಗನನ್ನೋದು ಸರಿಯಲ್ಲ. ಆದ್ರೂ ಅವನು ಏನ್ ತಪ್ಪು ಮಾಡಿದಾನೆ ಅಂತ ಎಲ್ಲ ಗಂಡಸರು ಮಾಡೋದನ್ನೇ ಮಾಡಿದಾನೆ. ಆ ಮಾಡಿದಾನೆ ಮಾಡಿದಾನೆ. ತಂದೆ ತಾಯಿರ ಮಾತು ಕೇಳದೆ ಒಬ್ಬ ಬಡವಳನ್ನು ಸೊಸೆಯಾಗಿ ಕರ್ಕೊಂಡ್ಬಂದಿದ್ದಾನೆ. ನನ್ನ ಮರ್ಯಾದೆ ಎಲ್ಲ ಹೋಯ್ತು. ಈ ಊರಲ್ಲಿ ದೊಡ್ಡದಾಗಿ ಬದುಕುವ ನಮ್ಮನ್ನು ಈಗ ನಾಲ್ವರು ಕೈ ಬೆರಳೆತ್ತಿ ತೋರಿಸ್ತಾ ಇದ್ದಾರೆ. ಆ ಕಾಂತಮ್ಮ ಅಂತೂ ಆ ಮಾತಿನಿಂದ ನನಗೆ ಚುಚ್ಚುತ್ತಾನೆ ಇದ್ದಾಳೆ. ಆ ಕಾಂತಮ್ಮಗೆ ಏನು ಕೆಲ್ಸವಿಲ್ಲ, ಯಾವಾಗ್ಲೂ ನಿಂಗೇನೋ ಒಂದು ಅಂತಾನೆ ಇರ್ತಾಳೆ, ನಿಂಗೆ ದುಃಖ ಕೊಡ್ತಾನೆ ಇರ್ತಾಳೆ. ಕಾಂತಮ್ಮನ ನಾಲ್ಗೆನ ಕತ್ರಿಯಿಂದ ಕಟ್ ಮಾಡಿದ್ರೆ ಊರಲ್ಲಿರುವ ಎಷ್ಟೋ ಸಮಸ್ಯೆ ಕಡಿಮೆ ಆಗುತ್ತೆ. ನೋಡು ಶಾರದಾ, ಮಗ ಪ್ರೇಮಿಸಿ ಮದುವೆ ಆಗಿದ್ದಾನೆ. ನಮಗಿರೋದು ಒಬ್ಬನೇ ಒಬ್ಬ ಮಗ. ಅವನನ್ನೇ ದುಃಖ ಕೊಟ್ರೆ ಹೇಗೆ? ಅವನ ಜೀವನ ಅವನನ್ನು ಬದುಕೋಕ್ಬಿಡು. ನಮಗೆ ಬೇಕಾಗಿದ್ದು ಅವನ ಸಂತೋಷನೇ ಅಲ್ವಾ? ಇನ್ನು ಸಾಕು ನಿಲ್ಸಿ. ಏ ರಮೇಶೋ, ರಮೇಶೋ, ಇಲ್ ಬಾರೋ. ಶಾರದಾ ಹಾಗೆ ಕರೆಯುತ್ತಲೇ ರಮೇಶ ಅಲ್ಲಿಗೆ ಓಡ್ಕೊಂಡು ಬರ್ತಾನೆ. ಅವನ ಹಿಂದೆ Anamika ಕೂಡ ಬರ್ತಾಳೆ. ಏನಮ್ಮ ಹಾಗೆ ಅರ್ಚಿದೆ, ಏನಾಯ್ತು? ಊರಲ್ಲಿ ಎಲ್ರೂ ನಾನಾ ರೀತಿಯಿಂದ ಮಾತಾಡ್ತಾ ಇದ್ದಾರೆ. ನೀನು ಮದುವೆ ಮಾಡ್ಕೊಳ್ಳೋದಿಕ್ಕೆ ಈ ಹುಡುಗಿನೇ ಸಿಕ್ತಾ? ಆಸ್ತಿ ಇಲ್ಲ ಪಾಸ್ತಿ ಇಲ್ಲ, ಇಂಥ ಬಡವಳನ್ನ ಕಟ್ಕೊಂಡು ನಾಶ ಮಾಡಿದ್ಯಲ್ಲೋ. ನೋಡಮ್ಮ, ಅವಳು ಇಲ್ಲೇ ಇರ್ತಾಳೆ. ನೀನ್ ಹಾಗಂದ್ರೆ ನೊಂದ್ಕೋತಾಳಮ್ಮ. ಪಾಪ ಅವಳಿಗೆ ಯಾರೂ ಇಲ್ಲ. ಇನ್ಮೇಲೆ ನಾವೇ ಎಲ್ಲ. ಅನಾಮಿಕಂಗೆ ನೋವು ಕೊಡ್ಬೇಡಮ್ಮ, ಈಗ ನಾವೆಲ್ಲ ಇದ್ದೀವಲ್ಲ. ನಿಮ್ಮಮ್ಮ ಹಾಗೆ ಬಿಡು, ನಿಂಗ್ ಗೊತ್ತೇ ಅಲ್ವಾ, ಮಾತು ಕಪ್ಪು, ಮನಸ್ಸು ಮಾತ್ರ ಕಬ್ಬು. ಸಾಕು ನಿಲ್ಸಿ, ನೀವಿಬ್ರು ಊರಲ್ಲಿ ತಿರ್ಗೋದಿಲ್ಲ. ಎಲ್ರ ಜೊತೆ ಮಾತಾಡ್ತಾ ಇರೋದು ನಾನೇ ಅಲ್ವಾ? ನನ್ ಬಗ್ಗೆ ಕೂಡ ಸ್ವಲ್ಪ ಆಲೋಚಿಸಿ. ಯಾರೋ ಏನೋ ಅಂತ ಅಂತ ಇದ್ರೆ ನಾನ್ ಹೇಗೆ ಕೇಳಬಲ್ಲೆ? ಅಂದ್ರೆ ಒಂದ್ ಕೆಲ್ಸ ಮಾಡು, ಊರಲ್ಲಿ ತಿರುಗ್ಬೇಡ, ಯಾರ್ ಜೊತೆ ಮಾತಾಡ್ಬೇಡ. ಆಗ ನೀನ್ ಕೂಡ ಹಾಯಾಗಿರ್ಬೋದಲ್ಲ. ಇನ್ನು ಸಾಕು ನಿಲ್ಸಿ, ಈ ತಮಾಷೆ ಮಾತಿಗೆ ಏನು ಕಡಿಮೆ ಇಲ್ಲ. ಯಾವಾಗ ನೋಡಿದ್ರು ಏನೋ ಒಂದು ಮಾತಾಡ್ತಾನೆ ಇರ್ತೀರಾ. ಹಾಗೆ ಶಾರದಾ ಮಾತನಾಡುತ್ತಾ ಇದ್ದರೆ Anamika ತನ್ನ ಅತ್ತೆಯ ಕಾಲಿಗೆ ನಮಸ್ಕರಿಸುತ್ತಾಳೆ. ಅದನ್ನು ನೋಡಿ ಶಾರದಳ ಮನಸ್ಸು ಸ್ರವಿಸುತ್ತದೆ. ತನ್ನ ಸೊಸೆ ಅನಾಮಿಕಳನ್ನು ನೋಡಿ ಶಾರದಂಗೆ ಪಾಪ ಎನ್ಸುತ್ತೆ. ಆಗ ಸೊಸೆ Anamika, ಅತ್ತೆ, ಇದುವರೆಗೂ ನಾನು ಅನಾಥೆಯಾಗಿ ಬದುಕದೆ. ನಾನು ಇವರನ್ನ ಮದುವೆ ಮಾಡ್ಕೊಂಡ ನಂತರ ನನ್ಗೊಬ್ಳು ತಾಯಿ ಸಿಕ್ಕಿದ್ಲು ಅನ್ನಿಸ್ತು. ಆದ್ರೆ ನೀವು ನನ್ನಿಂದ ಹೀಗೆ ದುಃಖ ಪಡೋದನ್ನ ನೋಡ್ತಾ ಇದ್ರೆ ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ ಅತ್ತೆ. ನಿಮಗೆ ನೋವು ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಎಂದು Anamika ಬೋರನೆ ಅಳುತ್ತಾಳೆ. Anamika ಹಾಗೆ ಅಳುವುದನ್ನು ನೋಡಿ ಶಾರದಾ ಕೂಡ ದುಃಖ ಪಡುತ್ತಾಳೆ. ದುಃಖ ಪಡಬೇಡಮ್ಮ, ದುಃಖ ಪಡಬೇಡ. ನೀನ್ ನೋಡ್ತಾ ಇದ್ರೆ ನನ್ಗೆ ಪಾಪ ಅನ್ಸುತ್ತೆ. ಲಕ್ಷಣವಾಗಿದ್ಯಾ. ನಿನ್ನಂತವಳನ್ನು ದುಃಖ ಪಡಿಸೋದು ನಂಗೆ ನಿಜಕ್ಕೂ ಇಷ್ಟವಿಲ್ಲ. ಸರಿ ಬಿಡು, ಪರಿಸ್ಥಿತಿ ಎಲ್ಲ ಒಂದೇ ರೀತಿ ಇರುತ್ತಾ ಏನೋ. ನಿನ್ನನ್ನ ನನ್ ಮಗ ಪ್ರೇಮಿಸಿದ್ದಾನೆ, ಇಬ್ಬರು ಮದುವೆ ಮಾಡ್ಕೊಂಡಿದ್ದೀರಾ. ಆದ್ರೆ ಹಾಗೆ ಮಾಡುವ ಮೊದ್ಲು ಈ ಬಡವ ನನ್ಗೊಂದು ಮಾತಾದ್ರೂ ಹೇಳ್ಬೋದಿತ್ತಲ್ಲ. ಹಾಗೆ ಹೇಳಿದಿದ್ರೆ ಊರೆಲ್ಲ ಕರೆಸಿ ನಿಂಗೆ ಘನವಾಗಿ ಸನ್ಮಾನ ಮಾಡ್ತಾ ಇದ್ಲು ನಿಮ್ಮ ಅತ್ತೆ. ಇಲ್ನೋಡು ಶಾರದಾ, ಇನ್ನು ಮಾತಾಡಿದ್ದು ಸಾಕು ಹೊರತು ಊರಲ್ಲಿ ಎಲ್ರನ್ನ ಬಾಯಿ ಮುಚ್ಚಿಸ್ಬೇಕು ಅಂದ್ರೆ ನಿನ್ನ ಸೊಸೆನ ಕರ್ಕೊಂಡು ಹಾಗೆಲ್ಲ ಊರೆಲ್ಲ ಸುತ್ತ ಬಾ. ಆಗ ಎಲ್ರ ಮುಖಕ್ಕೆ ನೀರಳಿಸದ ಹಾಗಾಗತ್ತೆ. ಆಗ ಯಾರು ನಿಂಗೆ ಏನು ಅನ್ನೋದಿಲ್ಲ. ಮುಖ್ಯವಾಗಿ ಕಾಂತಮ್ಮನ ಮನೆ ಮುಂದೆ ಹೋಗು. ಹಬ್ಬ, ಇಷ್ಟು ದಿನಕ್ಕೆ ಒಂದು ಒಳ್ಳೆ ಯೋಚನೆ ಹೇಳಿದ್ರಿ. ಹಾಗಾದ್ರೆ ನಾಳೆ ನಾವಿಬ್ರು ಗುಡಿಗೆ ಹೋಗ್ಬರೋಣಮ್ಮ. ಇನ್ನು ನೀನು ಅಳ್ಬೇಡ, ನೀನು ಮನೆಗೆ ಸೊಸೆ. ನನ್ನಂತ್ರ ಈ ಮನೆನ ನೋಡ್ಕೋಬೇಕಾಗಿದ್ದು ನೀನೇ. ಗರ್ವದಿಂದ ಇರಮ್ಮ. ಹಾಗೆ ಅತ್ತೆ. ಹಾಗೆ Anamika ಶಾರದಾ ಇಬ್ಬರು ಕಲಿತು ಹೋಗುತ್ತಾರೆ. ಅವರನ್ನು ನೋಡಿ ರಮೇಶ್ ಪ್ರಸಾದರು ತುಂಬಾ ಸಂತೋಷಿಸುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಶಾರದಾ ತನ್ನ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಗುಡಿಗೆ ಹೊರಡುತ್ತಾಳೆ. ಊರೆಲ್ಲ ಅತ್ತೆ ಸೊಸೆಯರನ್ನು ವಿಚಿತ್ರವಾಗಿ ನೋಡ್ತಾರೆ. ಕಾಂತಮ್ಮಳ ಮನೆ ಮುಂದೆ ಹೋಗ್ತಾ ಇರುವಾಗ, ಹರೇ ಶಾರದಾ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಒಬ್ಬ ಬಡ ಹುಡುಗಿಯನ್ನು ಸೊಸೆಯಾಗಿ ಮಾಡ್ಕೊಳ್ಳೋದು ಅಲ್ಲದೆ ಏನೋ ಸಾಧಿಸಿದ ಹಾಗೆ ಊರೆಲ್ಲ ತಿರ್ಸ್ತಾ ಇದೀಯಾ? ನಿನಗೆ ಸ್ವಲ್ಪ ನಾಚಿಕೆನೂ ಅನ್ನಿಸ್ತಾ ಇಲ್ವಾ? ನೀನೇನೋ ಘನ ಕಾರ್ಯ ಮಾಡಿದ ಹಾಗೆ ಹೋಗ್ತಾ ಇದೀಯಾ? ನಿಂಗೇನೆ ನೋವು? ನನ್ ಸೊಸೆ ನನ್ನಿಷ್ಟ, ನನ್ ಸೊಸೆ ಬಡವಳೆ, ಆದ್ರೆ ಮನಸ್ಸು ಬಹಳ ದೊಡ್ಡದು. ನಿನ್ನಂತ ಹೊಟ್ಟೆ ಕಿಚ್ಚನ ಕೋತಿಗೆ ಏನ್ ಗೊತ್ತಾಗತ್ತೆ? ಅಮ್ಮ Anamika, ಬಾ ಅಮ್ಮ. ಬೀದಿಲಿ ನಾಯಿಗಳು ಕೂಗ್ತಾನೆ ಇರುತ್ತೆ, ನಾವು ಹಚ್ಕೊಂಡ್ರೆ ಹೇಗೆ? ಮನೆಗ್ ಹೋದ್ಮೇಲೆ ನಿಂಗೆ ದೃಷ್ಟಿ ತೆಗಿತೀನಿ ಇರು, ಎಷ್ಟು ಕೆಟ್ಟ ಕಣ್ಣು ಬಿದ್ದಿದ್ಯೋ ನಿನ್ ಮೇಲೆ ಎನ್ನುತ್ತಾ ಶಾರದಾ ತನ್ನ ಸೊಸೆ ಅನಾಮಿಕಳನ್ನು ಕರ್ಕೊಂಡು ಹೋಗ್ತಾಳೆ. ಅದನ್ನು ನೋಡಿ ಕಾಂತಮ್ಮ ಮುಖ ತಿರುಗಿಸಿಕೊತಾಳೆ. ಹಾಗೆ ಶಾರದಾ ಅನಾಮಿಕರು ಗುಡಿಗೆ ಸೇರಿಕೊಂಡು ನಮಸ್ಕರಿಸುತ್ತಾರೆ. ನೋಡಮ್ಮ Anamika, ಆ ದೇವ್ರನ್ನ ಚೆನ್ನಾಗಿ ಬೇಡ್ಕೋ. ಒಂದು ವರ್ಷದೊಳಗೆ ನನ್ನ ಕೈಗೆ ಮೊಮ್ಮಗನನ್ನೇ ಇಡ್ಬೇಕು ನೀನು. ಈ ಊರಲ್ಲಿ ನೀನು ಇನ್ನು ರಾಣಿ ಹಾಗೆ ತಿರುಗಮ್ಮ. ತುಂಬಾ ಆನಂದವಾಗಿದೆ ಅತ್ತೆ, ನಿಮ್ಮಂತಹ ಅತ್ತೆ ಸಿಕ್ಕಿದ್ದಕ್ಕೆ ಸಂತೋಷವಾಗಿದೆ ಎಂದು ಶಾರದಂಗೆ ನಮಸ್ಕಾರ ಮಾಡುತ್ತಾಳೆ Anamika. ಇನ್ನು ಆ ನಂತರ ಇಬ್ಬರು ಗುಡಿಯಿಂದ ಮನೆಗೆ ಹೊರಡುತ್ತಾರೆ. ಹಾಗೆ ಮನೆಗೆ ಹೋಗುತ್ತಿರುವ ಸಮಯದಲ್ಲಿ ಕಾಲು ಜಾರಿ ಕೆಳಗೆ ಬೀಳುತ್ತಾಳೆ ಶಾರದಾ. ನೋವಿನ ದುಃಖದಿಂದ ಅವಸ್ಥೆ ಪಡ್ತಾ ಇರುವ ಶಾರದಾಳನ್ನು ಹಿಡಿದುಕೊಂಡು Anamika ಮನೆಗೆ ಕರ್ಕೊಂಡ್ ಬರ್ತಾ ಇರುವಾಗ, ಅಮ್ಮ Anamika, ಸ್ವಲ್ಪ ಹಿಡ್ಕೊಮ್ಮ, ಈ ನೋವನ್ನ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅತ್ತೆ ಜಾಗೃತಿಯಾಗಿ ಹಿಡ್ಕೊಳ್ಳಿ. ಹಾಗೆ ಅತ್ತೆಯನ್ನು ಹಿಡಿದುಕೊಂಡು ಹೋಗ್ತಾ ಇರುವ ಅನಾಮಿಕಳನ್ನು ನೋಡಿ ಕಾಂತಮ್ಮ, ಅರೇ ವಿಚಿತ್ರವಾಗಿದೆಯೇ, ಹೋಗುವಾಗ ಜಂಬದಿಂದ ಹೋದ್ರಿ, ಬರುವಾಗ ಮಾತ್ರ ಢೀಲಾಗಿ ಕೆಳಗ್ ಬಿದ್ದು ಬರ್ತಾ ಇದ್ದೀರಾ. ಆ ಕಾಲಿಗೆ ಏನಾಯ್ತು ಹೋಗುವಾಗ? ಅಯ್ಯಪ್ಪೋ, ನನ್ ಮೇಲೆ ಬಾಯಿ ಹರ್ಕೊಂಡ್ಲಲ್ಲ ನಿಮ್ಮತ್ತೆ. ನೋಡು ಕಾಂತಮ್ಮ, ಬಾಯನ್ನ ಹದ್ದುಬಸ್ತಲ್ಲಿ ಇಟ್ಕೋ. ಈ ಪೌರುಷದ ಮಾತಿಗೆ ಏನು ಕಡಿಮೆ ಇಲ್ಲ. ಹೋಗುವಾಗ ವಯ್ಯಾರದಿಂದ ಹೋದಿಯಲ್ಲ, ಈಗ ತೋರ್ಸು ನಿನ್ನ ವಯ್ಯಾರನ. ನಿನ್ನ ಸೊಸೆ ಬಡವಳೆ ಅಂದ್ಕೊಂಡೆ, ಹಾಗೆ ಈಗ ನೋಡಿದ್ರೆ ನಷ್ಟ ಜಾತಕದವಳು ಅಂತ ಅನ್ಸುತ್ತೆ. ಹೇಗಿರ್ತೀಯೋ ಏನೋ ಇನ್ನು. ಸ್ವಲ್ಪ ಜಾಗೃತಿಯಾಗಿರು ಶಾರದಾ, ನಿನ್ನ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ. ಕಾಂತಮ್ಮ ಹಾಗೆ ಅನ್ನುತ್ತಲೇ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಅತ್ತೆ ಸೊಸೆರಿಬ್ಬರು ಮನೆಗೆ ಬರ್ತಾರೆ. ಅಷ್ಟರಲ್ಲಿಯೇ ಮಳೆ ಜೋರಾಗಿ ಬೀಳುತ್ತೆ. ಶಾರದಳನ್ನು ನೋಡಿ ಪ್ರಸಾದ್ ಗಾಬರಿ ಆಗ್ತಾನೆ. ಜಾಗೃತಿಯಾಗಿ ಇರು ಅಂತ ಹೇಳಿದ್ರೆ ಕೇಳಿದ್ಯಾ? ಈಗ ನೋಡು ಏನಾಯ್ತು. ಕಾಲ್ ಜಾರಿ ಬಿದ್ದೆ, ಅದು ನಾನು ಬೇಕು ಅಂತ ಮಾಡ್ಕೊಂಡಿದ್ದ ಇಲ್ವಲ್ಲ, ಏನೋ ಹಾಗೆ ನಡೀತು, ಅದಕ್ಕೆ ಬಾಯಿ ಹರ್ಕೋಬೇಡಿ.
ನಮ್ಮ capsicum ಬೆಳೆ ಕೈಗೆ ಬರೋದ್ರಲ್ಲಿ ನಿಂಗೆ ಯಾಕೆ ಹೀಗೈತೆ? ನಾಳೆ capsicum ಕೊಯ್ದು ಮನೆಗ್ ತಗೊಂಡ್ಬರ್ಬೇಕು. ಮಳೆ ಕೂಡ ಬರ್ತಾ ಇದೆ. ಈ ಮಳೆಗೆ ಬೆಳೆ ಎಲ್ಲ ಕೊಯ್ಬೇಕು, ಇಲ್ಲ ಅಂದ್ರೆ ಪ್ರವಾಹದಲ್ಲಿ ಬೆಳೆ ಎಲ್ಲ ಕೊಚ್ಕೊಂಡೋಗೋದು ಕಾಯಂ. ಅರೆ, ಅದಕ್ಕೆ ಹಾಗೆ ಭಯಪಟ್ರೆ ಹೇಗೆ? ಮಗ ಸೊಸೆನ ಕರ್ಕೊಂಡ್ ಹೋಗಿ, ನೀವು ಮೂವರು capsicum ಕೊಯ್ದು ತಗೊಂಬನ್ನಿ. ನಾವು ಮಾಡೋಣ ಮಾವಯ್ಯ, ಈ ಸಮಯದಲ್ಲಿ ಅತ್ತೆ ವಿಶ್ರಾಂತಿ ತಗೋಬೇಕು, ಕಷ್ಟ ಕೊಡ್ಬಾರ್ದಲ್ವಾ? ಹಾಗೆ ಅಮ್ಮ, ನಾಳೆಯಿಂದಲೇ ಕೆಲಸ ಶುರು ಮಾಡೋಣ ಎಂದು Anamika ಪ್ರಸಾದ್ ರಮೇಶರು capsicum ಕೊಯ್ದು ಮನೆಗೆ ತಗೊಂಡ್ಬರ್ತಾರೆ. ಹಾಗೆ ಕೊಯ್ದು ತಗೊಂಬಂದ ಬೆಳೆಯನ್ನು ನೋಡಿದ ರಮೇಶ್, ತಕ್ಷಣ ಇದನ್ನ ಮಾರ್ಬೇಕು, ಇಲ್ಲ ಅಂದ್ರೆ ಸರಿಯಾದ ದರ ಕೂಡ ಬರೋದಿಲ್ಲ. ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ. ಏ ಮಗನೇ, ಸ್ವಲ್ಪ ಹೆಚ್ಚಿನ ರೇಟಿಗೆ ಮಾತಾಡು. ಹೋದ್ ಸಲ ಕೂಡ ಕಡಿಮೆ ರೇಟಿಗೆ ಮಾರಿದ್ವಿ, ಈ ಸಲ ಹಾಗೆ ನಡೆಯೋದಕ್ಕಾಗೋದಿಲ್ಲ. ಹಾಗೆ ಅಪ್ಪ ಎಂದು ರಮೇಶ್ ಹೋಗುತ್ತಾನೆ. ಹಾಗೆ ಹೋದ ರಮೇಶ್ ಆ ದಿನ ರಾತ್ರಿಗೆ ಬಹಳ ದಿಗಿಲಿನಿಂದ ಮನೆ ಸೇರ್ಕೋತಾನೆ. ಏನಾಯ್ತು? ದರ ಮಾತಾಡ್ದ್ಯಾ? ಎಲ್ಲ ನಾಶವಾಗೋಯ್ತಪ್ಪ. ನಾವು ಬೆಳೆದ capsicum ಯಾವ್ದಕ್ಕೂ ಕೆಲ್ಸಕ್ ಬಾರದ ಹಾಗಾಗ್ತಾ ಇದೆ. ಏನ್ ಮಾಡ್ಬೇಕು ನಂಗೆ ಅರ್ಥವಾಗ್ತಿಲ್ಲ. ಎಲ್ಲ ಕಡೆ ಕೇಳ್ದೆ, ಆದ್ರೆ ಮಳೆ ಬೀಳ್ತಾ ಇದೆ ಅಲ್ಲ, ಎಲ್ರು ಕಡಿಮೆ ರೇಟ್ಗೆ ಕೊಂಡ್ಕೋಬೇಕು ಅನ್ಕೋತಾ ಇದ್ದಾರೆ. ಅಯ್ಯೋ ದೇವ್ರೆ, ಇದೇನ್ ಕರ್ಮನೋ, ನಿಮ್ಮಮ್ಮಂಗ್ ಹೀಗಾಯ್ತು, ನಮ್ಮ ಬೆಳೆ ಪರಿಸ್ಥಿತಿ ಏನೋ ಹಾಗಾಯ್ತು, ಈಗ ಏನ್ ಮಾಡೋದೋ ಗೊತ್ತಾಗ್ತಿಲ್ವೇ? ಏನು ಅಂದ್ರೆ ಈ ವಿಷಯ ಯಾರಿಗೂ ತಿಳಿಬಾರ್ದು. ಈಗ್ಲೇ ಆ ಕಾಂತಮ್ಮ ನನ್ನ ಸೊಸೆನ ನಷ್ಟ ಜಾತಕದವಳು ಅಂತ ಇದ್ದಾಳೆ. ಇದು ಊರಲ್ಲಿ ತಿಳಿದ್ರೆ ಏನ ಅಷ್ಟೇ, ಎಲ್ರು ನಮ್ ಸೊಸೆನ ಏನೋ ಒಂದು ಮಾತು ಅಂತಾನೆ ಇರ್ತಾರೆ. ಅತ್ತೆ, ನಾನೊಂದು ವಿಷಯ ಹೇಳ್ಬೇಕು ಅಂತಿದ್ದೀನಿ, ಹೇಳ್ಬಹುದಾ? ಏನಮ್ಮ, ಇವ್ರ ಮಾತನ್ನ ಕೇಳಿ ನೀನೇನೋ ಗಾಬರಿ ಆಗ್ಬೇಡ, ಇವೆಲ್ಲ ನಮಗೆ ಮಾಮೂಲೇ. ನಷ್ಟಗಳಿಲ್ಲದೆ ಯಾವ ವ್ಯಾಪಾರವೂ ಇರುತ್ತೆ ಹೇಳು. ಅದಲ್ಲ ಅತ್ತೆ, ಆ capsicum ಮಾರ್ಬೇಡಿ. ಮಾರ್ದಿದ್ರೆ ಹೇಗಮ್ಮ, ಮನೇಲಿದ್ರೆ ಹಾಳಾಗುತ್ತಲ್ಲ. ನಾನು ಈ ಮಳೆಗೆ capsicum bajji ಮಾಡಿ ಮಾರೋಣ ಅನ್ಕೋತಾ ಇದ್ದೀನಿ. ಬೇಡಮ್ಮ, ಹಾಗೆ ಮಾಡ್ಬೇಡ. ನಮ್ಮ ಊರಲ್ಲಿ ಯಾರು ಬಂದು capsicum bajji ತಿನ್ನೋಲ್ಲ. ಈ ಊರಲ್ಲಿ ನಮ್ಮ ಕುಟುಂಬ ಅಂದ್ರೆ ಎಲ್ರಿಗೂ ಸಣ್ಣ ನೋಟ. ಈಗ ನೀನು ಬಂದೆ ಅಲ್ವಾ, ಈಗ್ಲೇ ಎಲ್ರು ತರತರದಿಂದ ಮಾತಾಡ್ತಾ ಇದ್ದಾರೆ. ಅದಕ್ಕೆ ವ್ಯಾಪಾರ ಸಾಗಲ್ಲಮ್ಮ. ನೀನ್ ಈಗ್ಲೇ ಇದ್ರ ಬಗ್ಗೆ ಮರ್ತ್ ಹೋಗು. ಸೊಸೆ ಏನೋ ಮಾಡ್ತೀನಿ ಅಂತ ಇದ್ದಾಳಲ್ಲ, ಅದ್ರಲ್ಲಿ ತಪ್ಪೇನಿದೆ? ಹೌದು ಅಮ್ಮ, ಒಂದು ದಿನ Anamika capsicum bajji ಮಾಡೋದಕ್ ಬಿಡು, ವ್ಯಾಪಾರ ಹೇಗೆ ನಡೀತಾ ನೋಡೋಣ. ಚೆನ್ನಾಗಿ ನಡೆದ್ರೆ ನಮ್ಗೆ ಒಳ್ಳೇದಲ್ವಾ? ಹೊರಗೆ ನೋಡಿದ್ರೇನೋ ನಮ್ಮ capsicum ಬೆಳೆಗೆ ದರ ಕೊಡ್ತಾ ಇಲ್ಲ, ಹೀಗೆ ಬಜ್ಜಿ ಮಾಡಿ ಮಾರಿದ್ರೆ ನಮಗೆ ಮೂರಷ್ಟು ಲಾಭ ಬರುತ್ತೆ. ಸೊಸೆ ನಿಜವಾಗಿ ಒಳ್ಳೆ ಸಮಯದಲ್ಲಿ ಒಳ್ಳೆ ಚೆನ್ನಾಗಿ ಆಲೋಚಿಸಿದ್ದಾಳೆ. ಸರಿ, ಹಾಗಾದ್ರೆ ಒಂದಿನ ನೋಡೋಣ. ಒಂದು ವೇಳೆ ತುಂಬಾ ಚೆನ್ನಾಗಿ ನಡೀತಾ ಇದ್ರೆ ಇನ್ನು ವ್ಯಾಪಾರ ಬಿಡ್ಬೇಕು. ಕಡಿಮೆ ರೇಟ್ ಆದ್ರೂ ಪರವಾಗಿಲ್ಲ, ನಮ್ಮ ಬೆಳೆನ ಮಾರಾಟ ಮಾಡೋಣ. ಹಾಗೆ ಹಾಗೆ ಕುಟುಂಬವೆಲ್ಲ ಮಾತನಾಡಿದ ನಂತರ Anamika ಮಾರನೇ ದಿನ capsicum bajji ಮಾಡೋದಕ್ಕೆ ಶುರು ಮಾಡ್ತಾಳೆ. ಮೊದಲು ಬಹಳ ಜನ ಬಜ್ಜಿನ ತಗೊಳ್ಳೋದಕ್ಕೆ ಬರೋದಿಲ್ಲ. ಆದ್ರೆ ಆ ನಂತರ Anamika capsicum ಬಜ್ಜಿಗಳ ಸುವಾಸನೆಗೆ ಆ ಕಡೆ ಹೋಗೋದಕ್ಕೆ ಎಲ್ಲರೂ ಪ್ರಾರಂಭಿಸುತ್ತಾರೆ. ಊರಲ್ಲಿ ಎಲ್ಲರಿಗಿಂತ ಮೊದಲು ಕಾಂತಮ್ಮನೇ ಅಲ್ಲಿಗೆ ಬರ್ತಾಳೆ. ಆಹಾ, ವಾಸನೆಗೆ ನನ್ ಬಾಯಿ ನೀರುರ್ತಾ ಇದೆ. capsicum bajji ಚೆನ್ನಾಗಿದೆ, ನನ್ಗೊಂದು ಪಟ್ನ ಕೊಟ್ಕೊಡಮ್ಮ. ತಗೊಳ್ಳಿ ಚಿಕ್ಕಮ್ಮ, ನಿಮ್ಗಾಗಿ ಹೆಚ್ಚೆ ಕೊಡ್ತಾ ಇದ್ದೀನಿ, ಮನೆಗೆ ಹೋಗಿ ಬಿಸಿ ಬಿಸಿಯಾಗಿ ತಿನ್ನಿ.
ಇಲ್ಲೇ ಬಿಸಿ ಬಿಸಿಯಾಗಿ ನುಂಗ್ತೀನಿ, ಮಳೆ ಬೀಳ್ತಾ ಇದೆ ಅಲ್ಲ, ಮಳೆಗೆ ಬಿಸಿಯಾಗಿ ತಿಂದ್ರೆ ಭಲೇ ಚೆನ್ನಾಗಿರುತ್ತೆ. ಹಾಗೆ ಕಾಂತಮ್ಮ ಬಿಸಿ ಬಿಸಿಯಾಗಿ Anamika ಮಾಡಿದ capsicum bajji ತಿಂತಾಳೆ. ರುಚಿ ಅದ್ಭುತವಾಗಿ ಇದ್ದುದರಿಂದ ಆಗುವ ಹೊತ್ತಿಗೆ ತಿಂತಾನೆ ಇರ್ತಾಳೆ. ಹಾಗೆ ಹೊಟ್ಟೆ ತುಂಬಾ ತಿಂದು, ಇಲ್ ನೋಡು ಶಾರದಾ, ಎಲ್ಲದಕ್ಕೂ ನಿನ್ ಬೆಳೆ ಬೆಳೀತು ಬಿಡು, ಬಂಗಾರದಂತ ಸೊಸೆ ಬಂದಿದ್ದಾಳೆ. ಹಾಗೆ ಕಾಂತಮ್ಮ ಹೇಳಿದ್ದರಿಂದ ಶಾರದಾ ಕೂಡ ಬಹಳ ಸಂತೋಷಿಸುತ್ತಾಳೆ. ಕಾಂತಮ್ಮ capsicum bajji ತಿಂದ ನಂತರ ಅಲ್ಲಿಗೆ ಒಬ್ಬೊಬ್ಬರಾಗಿ ಬರೋದಕ್ಕೆ ಶುರು ಮಾಡ್ತಾರೆ. ಊರಿನ ಜನವೆಲ್ಲ ಅಲ್ಲಿಗೆ ಬಂದು capsicum bajji ತಗೊಂಡು ತಿಂತಾ ಇರ್ತಾರೆ. ಮಳೆಗಾಲವಾಗಿದ್ದರಿಂದ ದಿನವೂ ಆ ವ್ಯಾಪಾರ ಅದ್ಭುತವಾಗಿ ನಡೀತಾ ಇರುತ್ತೆ. ಇನ್ನು Anamika ಹಿಂದಕ್ಕೆ ತಿರುಗೇ ನೋಡಿಲ್ಲ. capsicum bajji ಮಾರುತ್ತಾ ಭಾರಿಯಾಗಿ ಸಂಪಾದಿಸುತ್ತಾಳೆ. ರಮೇಶ್ ಪ್ರಸಾದರು ಕೂಡ ಅನಾಮಿಕಂಗೆ ಸಹಾಯ ಮಾಡ್ತಾರೆ. ಹಾಗೆ ಅನಾಮಿಕಳ ವ್ಯಾಪಾರ ಮೂರು ಹೂವಿಗೆ ಆರು ಕಾಯಿ ಹಾಗೆ ಸಾಗುತ್ತದೆ. ನಿಜವಾಗಿಯೂ ನೀನು ಅದ್ಭುತ ಮಾಡ್ದೆ ಅಮ್ಮ, ಇದೆಲ್ಲ ನಿಮ್ಮಿಂದಲೇ ಸಾಧ್ಯವಾಯ್ತು ಅತ್ತೆ. ನೀವು ಒಪ್ಕೊಳ್ದೆ ಇದ್ದಿದ್ರೆ ಇದೆಲ್ಲ ನಡೀತಾನೆ ಇರ್ಲಿಲ್ವಲ್ಲ. ಅದು ನನ್ನ ಸೊಸೆ ಅಂದ್ರೆ ಸಾಧಿಸಿದ ವಿಜಯನ ಕೂಡ ಅತ್ತೆಗೆ ಹಂಚ್ಬಿಟ್ಲು. ಏ ಮಗನೇ, ಸರಿಯಾದ ಸೊಸೆನ ಮನೆಗೆ ಕರೆತಂದ್ಯೋ. ಹಾಗೆ ಪ್ರಸಾದ್ ಅನ್ನುವ ಹೊತ್ತಿಗೆ ರಮೇಶ್ ಕೂಡ ಬಹಳ ಸಂತೋಷಿಸುತ್ತಾನೆ. ಇನ್ನು ಆಗಿನಿಂದ Anamika capsicum ಬಜ್ಜಿಯ ವ್ಯಾಪಾರ ಮಾಡಿಕೊಳ್ಳುತ್ತಾ ಕುಟುಂಬಕ್ಕೆ ತನ್ನ ಆದಾಯವನ್ನು ಜೋಡಿಸ್ತಾ ಇರ್ತಾಳೆ. ಆ ಮನೆಯಲ್ಲಿ ಯಾವ ಸಮಸ್ಯೆಯೂ ಇಲ್ಲದೆ ಸಂತೋಷವಾಗಿ ಬದುಕುತ್ತಾ ಇರ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ನಿದ್ರೆ ಮಾಡ್ತಾ ಇದ್ರೆ ಅವಳ ರೂಮಿನಲ್ಲಿ ಯಾವುದೋ ಶಬ್ದ ಕೇಳಿಸುತ್ತದೆ. ಟಕ್ಕಂತ ಎದ್ದು ನೋಡುವ ಹೊತ್ತಿಗೆ ವರ್ಷ ಅಲ್ಲೇ ಇರ್ತಾಳೆ. ಕಪ್ಪಗೆ ಇರುವ ವರ್ಷಳನ್ನು ನೋಡುತ್ತಲೇ ಅನಾಮಿಕಂಗೆ ಕೋಪ ತಲೆ ಮೇಲೆ ಇರುತ್ತೆ. ಇನ್ನು ತಕ್ಷಣ ವರ್ಷಳನ್ನ ಬೀಸಿ ಎಳೆದು ಕೊಡ್ತಾಳೆ Anamika. ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನನ್ ರೂಮ್ಗೆ ನಿಜಕ್ಕೂ ಬರ್ಲೇಬೇಡ ಅಂತ ಹೇಳಿದ್ದೀನಲ್ಲ. ನಿನಗೂ ಅಣ್ಣ ಹೆಂಗೆ ಅಕ್ಕ ಹಿಂಗೆ ಒಂದೇ ರೂಮ್ ಇದೆ ಅಲ್ಲ, ಅಲ್ಲಿ ಇರ್ಬಾರ್ದಾ? ನೀನು ನನ್ ರೂಮಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನ ಕಪ್ಪನೆ ಮುಖ ಹಾಕೊಂಡು ಬೆಳಿಗ್ಗೆನೆ ನನ್ನ ರೂಮಿಗೆ ಬರ್ಬೇಡ. ಛೀ, ಎಷ್ಟು ಸಲ ಹೇಳ್ಬೇಕೋ ಏನೋ. ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ ಮುಖ ನೋಡಿದ್ನಾ, ಇನ್ನು ಈ ದಿನವೆಲ್ಲ ಏನ್ ನಡೆಯುತ್ತೋ ಏನೋ. ಅದಲ್ಲ ಅಮ್ಮ, ಅಲ್ಲಿ ಅಕ್ಕ ಅಣ್ಣಯ್ಯ ಕೂಡ ನನ್ ಮೇಲೆ ಕೋಪ ಮಾಡ್ಕೋತಾರೆ, ಅದಕ್ಕೆ ನಿನ್ ಹತ್ರ ಬಂದೆ. ನೀನು ಮಾಡುವ ತುಂಟತನಕ್ಕೆ ಕೋಪ ಮಾಡದೆ ಇರ್ತಾರ ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಮಾಡ್ತಾನೆ ಇರ್ತೀಯ. ಸ್ವಲ್ಪ ಹೊತ್ತು ನಿನ್ ಹತ್ರನೇ ಮಲ್ಕೊಳ್ಳೋಣ ಅಂತ ಬಂದೆ. ನಿನ್ ಹತ್ರ ಇದ್ರೆ ತುಂಬಾ ಪ್ರಶಾಂತವಾಗಿರುತ್ತಮ್ಮ. ನೀನು ನನ್ನ ಒಳ್ಳೆ ಅಮ್ಮ ಅಲ್ವಾ? ಇನ್ನು ಸಾಕು, ಹೋಗು, ನಿನ್ ರೂಮ್ಗೆ ಹೋಗು, ನನ್ಗೆ ಮಲ್ಗೋದಕ್ ಬಿಡು. ಹಾಗೆ Anamika ಅಂದಿದ್ದರಿಂದ ದುಃಖ ಪಡುತ್ತಾ ವರ್ಷ ತನ್ನ ರೂಮಿನೊಳಗೆ ಬರುತ್ತಾಳೆ. ಅಲ್ಲಿ ಬಂದು ನೋಡುವ ಹೊತ್ತಿಗೆ ಅವಳ ಅಣ್ಣಯ್ಯ ವೆಂಕಟ್, ಅಕ್ಕ ಶಾಂತಿ ಕೂಡ ಆಡ್ಕೋತಾ ಇರ್ತಾರೆ. ಇನ್ನು ಕಪ್ಪಗಿರುವ ವರ್ಷಳನ್ನು ನೋಡುತ್ತಲೇ, ಅಮ್ಮೋ ದಯ್ಯ ಬಂತು, ದೆವ್ವ, ಶಾಂತಿ ಬಚ್ಚಿಕೊಳ್ಳೆ ಬಚ್ಚಿಕೋ. ಅಯ್ಯ ಅಣ್ಣಯ್ಯ, ಇದು ನಮ್ಮೇಲೆ ಚಾಡಿ ಹೇಳೋದಕ್ಕೆ ಅಮ್ಮನ ಹತ್ರ ಹೋಗಿದ್ದಾಳೆ. ಅಮ್ಮನ ಹತ್ರ ಹೋಗಿದ್ರು ಏನು ಲಾಭವಿಲ್ಲ. ಇವಳ ದೆವ್ವದ ಮುಖ ನೋಡಿ ಅಮ್ಮ ನಾಲ್ಕು ಬೈಗಳ ಬೈತಾಳೆ.
ಅಮ್ಮ ನನ್ನೇನ್ ಬೈಲಿಲ್ಲ, ಪ್ರೇಮದಿಂದ ಮಾತಾಡಿದ್ಲು. ಅಮ್ಮ ಯಾವತ್ತೂ ನನ್ ಜೊತೆ ಪ್ರೇಮದಿಂದಲೇ ಇರ್ತಾಳೆ. ಅಣ್ಣಯ್ಯ ಅಕ್ಕ, ನೀವು ಹಾಗೆ ಮಾತಾಡ್ಬೇಡಿ, ನನ್ಗೆ ಅಳು ಬರುತ್ತೆ. ಅಂದ್ರೆ ಅಳು. ಹಾಗೆ ಅಳ್ತಾ ಅಮ್ಮನ ಹತ್ರ ಹೋದ್ರು ಅಮ್ಮ ನಮ್ಮನ್ನೇನು ಅನ್ನೋದಿಲ್ಲ. ಶಾಂತಿ, ತಂಗಿ ಜೊತೆ ಹಾಗೆ ಮಾತಾಡ್ತಾನೆ ಇರ್ತೀಯಾ? ಸ್ಕೂಲ್ಗೆ ಟೈಮ್ ಆಯ್ತಲ್ಲ, ಹೋಗಿ ತಯಾರಾಗು. ಅಮ್ಮ ಬಂತು ಅಂದ್ರೆ ಏಟು ಖಾಯಂ ನಿಂಗೆ. ಹಾ, ಹೋಗ್ತಿದ್ದೀನಿ, ಮೊದ್ಲು ನಾನೇ ತಯಾರಾಗ್ತೀನಿ. ಇಲ್ ನೋಡಿ ವರ್ಷ, ಮೊದಲು ನಾವಿಬ್ಬರು ತಯಾರಾದ ಮೇಲೇನೆ ನೀನು ತಯಾರಾಗ್ಬೇಕು. ಅಲ್ಲಿವರೆಗೂ ನಮ್ಗೆ ಅಡ್ಡಕ್ ಬರ್ಬೇಡ. ಹಾಗೆ ಶಾಂತಿ ಅಂದಿದ್ದರಿಂದ ಇನ್ನು ವರ್ಷ ಏನು ಮಾತನಾಡದೆ ಹಾಗೆ ಮೌನವಾಗಿ ಕೂತ್ಕೊಂಡು ನೋಡ್ತಾ ಇರ್ತಾಳೆ. ಮತ್ತೊಂದು ಕಡೆ ವೆಂಕಟ್ ಬಹಳ ನಿಧಾನವಾಗಿ ತಯಾರಾಗ್ತಾ ಇರ್ತಾನೆ. ಶಾಂತಿ ಚಕಚಕ ತಯಾರಾಗ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರ್ತಾಳೆ. ಸ್ಕೂಲ್ಗೆ ಹೊರಡುತ್ತಿರುವ ಶಾಂತಿ ವೆಂಕಟರನ್ನು ನೋಡಿ ಸಂತೋಷಿಸುತ್ತಾಳೆ. ಅವರಿಗೆ ಸ್ವಲ್ಪ ಪಕ್ಕದಲ್ಲೇ ಕೂತ್ಕೊಂಡಿರುವ ವರ್ಷಳನ್ನು ನೋಡಿ ಕೋಪದಿಂದ ಸಿಟ್ಟು ಬರುತ್ತೆ. ಏನು ವರ್ಷ, ನೀನು ಯಾಕೆ ತಯಾರಾಗಿಲ್ಲ? ಸ್ಕೂಲ್ಗೆ ಹೋಗಲ್ವಾ ಈ ದಿನ? ನಾನು ಬಂದು ಹೇಳೋವರೆಗೂ ನೀನು ಹೀಗೆ ಇರ್ತೀಯಾ? ಅಲ್ಲಿ ಅಕ್ಕ ಅಣ್ಣಯ್ಯ ಸ್ಕೂಲ್ಗೆ ಹೊರಡ್ತಾ ಇದ್ದಾರಲ್ಲ, ಹಾಗೆ ದೃಷ್ಟಿಗೊಂಬೆ ಹಾಗೆ ಯಾಕೆ ಕೂತಿದ್ಯಾ? ಅಮ್ಮ, ಅದು ಅಕ್ಕ ನನ್ನನ್ನ. ನಾನು ಕೂಡ ಹೇಳ್ದೆ ಅಮ್ಮ, ಆದ್ರೆ ಕೇಳಿಸ್ಕೊಂಡ್ರೆ ಅಲ್ವಾ ಇವಳು ನನ್ ಮಾತು ನಿಜಕ್ಕೂ ಲೆಕ್ಕನೇ ಮಾಡೋದಿಲ್ಲ. ಬರ್ತಾ ಬರ್ತಾ ಭಯವಿಲ್ಲದ ಹಾಗಾಗುತ್ತೆ ಇದಕ್ಕೆ. ತನ್ನ ಅಕ್ಕ ಹಾಗೆ ಸುಳ್ಳು ಹೇಳಿದ್ದರಿಂದ ಅದನ್ನು ನೋಡಿ ತಡೆಯಲಾರ್ದೆ ಹೋಗ್ತಾಳೆ ವರ್ಷ. ಇನ್ನು ತನ್ನ ತಾಯಿಗೆ ಉತ್ತರ ಹೇಳಲಾರ್ದೆ ಹೋಗ್ತಾಳೆ, ಮೌನವಾಗಿ ಇದ್ದು ಬಿಡ್ತಾಳೆ. ಏನೋ ಮಾತನಾಡದೆ ಹಾಗೆ ಇರುತ್ತಿರುವ ವರ್ಷಳನ್ನು ನೋಡಿ ಅನಾಮಿಕಂಗೆ ಕೋಪ ಹೆಚ್ಚಾಗುತ್ತೆ. ಇನ್ನು ತಕ್ಷಣ ಕೋಲು ತಗೊಂಬಂದು ವರ್ಷಳನ್ನು ಹೊಡೆಯುತ್ತಾಳೆ. ಮೌನವಾಗಿಯೇ ವರ್ಷ ಏಟು ಸಹಿಸ್ತಾ ಇರ್ತಾಳೆ. ವರ್ಷಳನ್ನು ನೋಡಿ ಶಾಂತಿ ವೆಂಕಟರು ನಗುತ್ತಾರೆ. ಇನ್ನು ಅಳುತ್ತಲೇ ವರ್ಷ ಸ್ಕೂಲ್ಗೆ ಹೊರಡುತ್ತಾಳೆ. ಮೂವರು ಸ್ಕೂಲ್ಗೆ ಹೋಗುತ್ತಾರೆ. ಆ ಸಮಯದಲ್ಲಿ, ಏಯ್, ನೀನು ನಮ್ಗೆ ಸ್ವಲ್ಪ ದೂರದಿಂದಿರೋ ಅಣ್ಣಯ್ಯ, ಇದು ಕಪ್ಪಗೆ ಇರೋದ್ರಿಂದ ಎಲ್ರು ಇದನ್ನ ನೋಡಿ ನಗ್ತಾ ಇರ್ತಾರೆ. ಇದ್ರ ಪಕ್ಕದಲ್ಲೇ ಇದ್ರೆ ನಮ್ಮನ್ನ ಕೂಡ ನೋಡಿ ನಗ್ತಾರೆ ಅಣ್ಣಯ್ಯ. ಇಷ್ಟು ಕಪ್ಪಗೆ ಇದು ಬಿಟ್ಟು ಇನ್ಯಾರು ಇಲ್ಲ ಇಲ್ಲಿ. ಹೌದು ಶಾಂತಿ, ಅಲ್ ನೋಡು, ಅವರು ನಮ್ಮನ್ನೇ ನೋಡಿ ನಗ್ತಾ ಇದ್ದಾರೆ. ಇದೆಲ್ಲ ಇದ್ರಿಂದಲೇ ಅಣ್ಣಯ್ಯ. ದಯವಿಟ್ಟು ನನ್ನನ್ನು ಹಾಗ ಅನ್ಬೇಡಿ, ಕಪ್ಪಗೆ ಹುಟ್ಟೋದು ನನ್ ತಪ್ಪಲ್ಲ, ನಾನು ನಿಮ್ಮ ತಂಗಿ. ಅದೇ ನಾವು ಮಾಡಿದ ಪಾಪ, ನಿನ್ನಂತಹ ತಂಗಿ ಇರೋದಕ್ಕೆ ನಾಚಿಕೆಯಿಂದ ತಲೆ ತಗ್ಗಿಸ್ಬೇಕಾಗಿ ಬಂದಿದೆ. ಅಕ್ಕ, ನನ್ಗ ಅಳು ಬರುತ್ತೆ, ನಾನು ಅಳ್ತೀನಿ. ಇದು ಮನೆ ಅಲ್ಲ, ಸ್ಕೂಲು. ಅತ್ತೆ ಅಂದ್ರೆ ಎಲ್ರು ನಿನ್ನೆ ಬೈತಾರೆ. ಹಾಗೆ ಶಾಂತಿ ಅನ್ನುವ ಮಾತನ್ನು ಸಹಿಸುತ್ತಾ ವರ್ಷ ತನ್ನ ತರಗತಿ ರೂಮ್ಗೆ ಹೋಗುತ್ತಾಳೆ. ಇನ್ನು ಕ್ಲಾಸ್ ರೂಮ್ಗೆ ಬಂದ ಟೀಚರ್ ಎಲ್ಲರನ್ನು ನಗುತ್ತಾ ಮಾತನಾಡಿಸುತ್ತಾಳೆ. ದುಃಖ ಪಡುತ್ತಿರುವ ವರ್ಷಳನ್ನ ಗಮನಿಸುತ್ತಾಳೆ. ಬೆಳಿಗ್ಗೆ ಬೆಳಿಗ್ಗೆ ಹಾಗೆ ಅಳುಮುಖ ಇಟ್ಕೊಂಡಿದ್ಯಾ? ನಿಂಗೆ ಓದೋದು ಇಷ್ಟವಿಲ್ವಾ? ಸ್ಕೂಲ್ಗೆ ಬರೋದು ಇಷ್ಟವಿಲ್ವಾ? ನಿನ್ನ ಸಮಸ್ಯೆ ಏನೋ ಹೇಳಮ್ಮ. ನೀನು ತುಂಬಾ ಚೆನ್ನಾಗಿ ಓದುವ ವಿದ್ಯಾರ್ಥಿ ಅಲ್ವಾ?
ನನಗೆ ಯಾವ ಸಮಸ್ಯೆನೂ ಇಲ್ಲ ಮೇಡಮ್. ಅಂದ್ರೆ ನಾನು ಹೇಳುವ ಪಾಠವನ್ನು ಕೇಳು. ನಾನು ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ. ಪ್ರತಿ ಸಲದ ಹಾಗೆ ಈ ಸಲ ಕೂಡ ನಮ್ಮ ಸ್ಕೂಲ್ನಲ್ಲಿ ಇಂಡಿಪೆಂಡೆನ್ಸ್ ಡೇ ಹಬ್ಬಗಳು ನಡೀತಾ ಇದೆ. ಈ ಸಲ ಎಲ್ಲರೂ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳಬೇಕು. ಒಳ್ಳೆ ಬಟ್ಟೆಗಳನ್ನು ಹಾಕೊಂಡು ಸ್ವಲ್ಪ ಅಂದವಾಗಿ ತಯಾರಾಗಿ ಬನ್ನಿ. ಟೀಚರ್ ಹಾಗೆ ಹೇಳುವ ಹೊತ್ತಿಗೆ ತರಗತಿ ರೂಮಿನಲ್ಲಿರುವ ಮತ್ತೊಂದು ವಿದ್ಯಾರ್ಥಿ ಗೋಪಾಲ್ ಸ್ವಲ್ಪ ವ್ಯಂಗ್ಯವಾಗಿ ವರ್ಷಳನ್ನು ನೋಡಿ ಮಾತಾಡ್ತಾನೆ. ಎಲ್ರೂ ಅಂದವಾಗಿ ಕಾಣಿಸ್ತಾರೆ, ಈ ವರ್ಷ ಮಾತ್ರ ಯಾವಾಗ್ಲೂ ಕತ್ತಲಾಗಿ ಕಾಣಿಸ್ತಾಳೆ. ಏಯ್ ಗೋಪಾಲ್, ಹಾಗೆ ಮಾತಾಡ್ಬೇಡ ಅಂತ ಹೇಳಿದ್ದೀನಲ್ಲ. ಹಾಗೆ ಗೋಪಾಲ್ ಅನ್ನುತ್ತಲೇ ವರ್ಷಗಳನ್ನು ನೋಡಿ ಎಲ್ರೂ ನಗುತ್ತಾರೆ. ಅವರನ್ನು ನೋಡಿ ವರ್ಷ ತಲೆ ತಗ್ಗಿಸಿಕೊಂಡು ದುಃಖ ಪಡ್ತಾ ಇರ್ತಾಳೆ. ಇನ್ನು ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ಬೆಳಿಗ್ಗೆ ಮನೆ ಹತ್ತಿರ ಶಾಂತಿ ವೆಂಕಟರು ಬಹಳ ಹುಷಾರಿಂದ ಸ್ಕೂಲ್ಗೆ ಹೊರಡಲಿಕ್ಕೆ ತಯಾರಾಗ್ತಾ ಇರ್ತಾರೆ. ಶಾಂತಿ, ಈ ಸಲ ನನಗೆ ಫಸ್ಟ್ ಪ್ರೈಸ್ ಬರೋದು ಕಾಯಂ. ಅಣ್ಣಯ್ಯ, ನಂಗ್ ಕೂಡ ಬಹುಮಾನ ಬರುತ್ತೆ. ನಂಗ್ ಕೂಡ ಬರುತ್ತೆ. ಏನೇ ನಿನಗ್ ಬಹುಮಾನ ಬರುತ್ತಾ? ಅದು ನಿಜಕ್ಕೂ ನಡೆಯೋದಿಲ್ಲ. ಆದ್ರೂ ನೀನು ನಮ್ ಹಾಗೆ ಬೆಳ್ಳಗಿರೋದಿಲ್ಲ, ಕಪ್ಪಾಗಿರ್ತೀಯಲ್ಲ. ನಿನ್ ಯಾರು ನೋಡ್ತಾರೆ ಹೇಳು? ನೀನು ಆ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳೋದೇ ದಂಡ. ನೀವು ಯಾವಾಗ್ಲೂ ಹೀಗೆ ನನಗೆ ನೋವು ಕೊಡುವ ಮಾತನ್ನೇ ಆಡ್ತೀರಾ, ನನ್ ಯಾವತ್ತೂ ಅಳಿಸ್ತಾನೆ ಇರ್ತೀರಾ. ಆದ್ರೂ ನಿಮ್ಮ ಮಾತನ್ನ ನಾನು ನಿಜಕ್ಕೂ ಹಚ್ಕೊಳ್ಳೋದಿಲ್ಲ. ಹಚ್ಕೊಳ್ದೆ ಇದ್ರೆ ಹೋಗು. ಸ್ಕೂಲಲ್ಲಿ ನೀನು ನಮ್ ತಂಗಿ ಅನ್ನುವ ವಿಷಯ ಯಾರಿಗಾದ್ರೂ ಹೇಳ್ದೆ ಅಂದ್ರೆ ನಿನಗೆ ಏಟ್ ಬೀಳುತ್ತೆ. ಅದೇನು ಶಾಂತಿ, ಅವಳು ನಮ್ ತಂಗಿನೇ ಅಲ್ವಾ? ನೀನ್ ಸುಮ್ನಿರೋಣಯ್ಯ, ಅವಳು ನಮ್ಮ ತಂಗಿ ಅಂತ ತಿಳಿದ್ರೆ ಎಲ್ರು ನಮ್ಮನ್ನ ವ್ಯಂಗ್ಯ ಮಾಡ್ತಾರೆ. ಇನ್ನು ಮೇಲೆ ನಮ್ಮನ್ನ ಇದಕ್ಕೆ ಸ್ವಲ್ಪ ದೂರವಾಗಿರೋಣ. ಅಮ್ಮನ ಹತ್ರ ಹೇಳಿ ತಂಗಿಗೆ ಇನ್ನೊಂದು ರೂಮನ್ನ ಕೊಡು ಅಂತ ಹೇಳೋಣ. ವರ್ಷ ನಮ್ ರೂಮಲ್ಲೇ ಇದ್ರೆ ನಾವು ಕೂಡ ಕಪ್ಪಾಗಿ ಹೋಗ್ತೀವೋ ಏನೋ. ಹಾಗೆ ವೆಂಕಟ್ ಅಂದಿದ್ದರಿಂದ ವರ್ಷ ದುಃಖದಿಂದ ಇನ್ನೇನು ಮಾತನಾಡದೆ ತನ್ನ ಪಾಡಿಗೆ ತಾನು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಇನ್ನು ಅವರು ಮೂವರು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ವರ್ಷ ಸ್ಕೂಲ್ ಮುಂದಿನಿಂದ ಶಾಂತಿ ವೆಂಕಟ್ಗೆ ಸ್ವಲ್ಪ ದೂರದಲ್ಲಿಯೇ ನಡೆಯುತ್ತಾ ಇರ್ತಾಳೆ. ಇನ್ನು ಸ್ಕೂಲ್ನಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಶುರುವಾಗುತ್ತೆ. ಎಲ್ಲರೂ ಧ್ವಜವಂದನೆ ಮಾಡುತ್ತಾರೆ. ಆ ನಂತರ ಡ್ರೆಸ್ ಕಾಂಪಿಟೇಷನ್ ಶುರುವಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಅಲ್ಲಿಗೆ ಬಂದು ತಾವು ಹಾಕಿಕೊಂಡ ಬಟ್ಟೆಗಳಲ್ಲೇ ಅಂದವಾಗಿ ಕಾಣಿಸುತ್ತಾರೆ. ಒಬ್ಬೊಬ್ಬರೇ ನಡೆದುಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಅವರನ್ನು ನೋಡಿ ಮಿಕ್ಕವರೆಲ್ಲ ಚಪ್ಪಾಳೆ ಹೊಡಿತಾ ಇರ್ತಾರೆ. ಇನ್ನು ಅಲ್ಲೇ ಇರುವ ಶಾಂತಿ ತನ್ನ ತಂಗಿ ವರ್ಷಳನ್ನು ನೋಡಿ, ಇನ್ನಾದ್ರೂ ನೀನು ತಪ್ಪಿಸ್ಕೊಳ್ಳೆ, ಇಲ್ಲ ಅಂದ್ರೆ ನಿನ್ ನೋಡಿ ಎಲ್ರು ನಗ್ತಾರೆ, ನಮ್ಮ ಮರ್ಯಾದೆ ತೆಗಿಬೇಡ, ನಾನು ಹೇಳಿದ ಕೇಳು, ನಿನಗೆ ಈ ಕಾಂಪಿಟೇಷನ್ ಅಗತ್ಯನಾ? ಇಲ್ನೋಡು ವರ್ಷ, ಅಕ್ಕ ಹೇಳ್ತಾ ಇದ್ದಾಳಲ್ಲ, ಯಾಕೆ ಹಾಗೆ ಮಾಡ್ತಾ ಇದೀಯಾ? ನೀವೆಷ್ಟು ಹೇಳಿದ್ರು ನಾನ್ ಕೇಳೋದಿಲ್ಲ, ನಾನು ಕೂಡ ಈ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ತೀನಿ. ಹಾಗೆ ವರ್ಷ ಅಂದಿದ್ದರಿಂದ ಶಾಂತಿ ವೆಂಕಟರು ಕೋಪದಿಂದ ವರ್ಷಳನ್ನ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ಸ್ಕೂಲ್ ಆಯಾ ಕಾಂತಮ್ಮ ಹೋಗ್ತಾ ಇರ್ತಾಳೆ. ನಡೆಯಲಾರದ ಪರಿಸ್ಥಿತಿಯಲ್ಲಿರುವ ಕಾಂತಮ್ಮ ಇದ್ದಕ್ಕಿದ್ದ ಹಾಗೆ ಬೋರಲು ಬಿದ್ದು ಹೋಗುತ್ತಾಳೆ. ಹಾಗೆ ಬಿದ್ದು ಹೋದ ಕಾಂತಮ್ಮಳನ್ನು ಯಾರೂ ನೋಡಲಿಲ್ಲ. ಸ್ವಲ್ಪ ಜನ ನೋಡಿದರೂ ಹಚ್ಕೊಳ್ಳಿಲ್ಲ. ಇನ್ನು ಡ್ರೆಸ್ ಕಾಂಪಿಟೇಷನ್ಗಾಗಿ ಎದುರು ನೋಡ್ತಾ ಇರುವ ವರ್ಷ ದೂರದಲ್ಲಿ ಬಿದ್ದಿರುವ ಕಾಂತಮ್ಮಳನ್ನು ನೋಡಿ ಓಡೋಡಿ ಅಲ್ಲಿಗೆ ಹೋಗುತ್ತಾಳೆ.
ಅಯ್ಯೋ ಕಾಂತಮ್ಮ, ಬಿದ್ದೋದ್ಯಾ? ಏಟು ತಗಲ್ತಾ ನಿಂಗೆ? ಇಲ್ಲಮ್ಮ, ನನ್ಗೇನು ಏಟು ತಾಗಿಲ್ಲ. ಇಲ್ನೋಡು, ಸ್ವಲ್ಪ ನೀರ್ ಕುಡಿ ಎಂದು ಕಾಂತಮ್ಮಂಗೆ ನೀರ್ ಕೊಡ್ತಾಳೆ. ನೀರು ಕುಡಿದ ಕಾಂತಮ್ಮ ವರ್ಷಳನ್ನು ನೋಡಿ ಮೆಚ್ಚಿಕೊಳ್ಳುತ್ತಾಳೆ. ಇಲ್ಲಿ ಇಷ್ಟು ಜನ ಇದ್ದಾರೆ, ಯಾರೂ ನನ್ನನ್ನು ನೋಡ್ಲೇ ಇಲ್ಲಮ್ಮ. ಸ್ವಲ್ಪ ಜನ ನಾನು ಬಿದ್ದು ಹೋಗಿದ್ದನ್ನ ನೋಡಿದ್ರು ನನಗೆ ಸಹಾಯ ಮಾಡೋದಕ್ಕೆ ಕೂಡ ಬಂದಿಲ್ಲ. ನನ್ನ ಬಂಗಾರು ತಾಯಿ ನನಗೆ ಸಹಾಯ ಮಾಡ್ದೆ, ಕುಡಿಯೋದಕ್ಕೆ ನೀರ್ ಕೂಡ ತಗೊಂಬಂದ್ ಕೊಟ್ಟೆ. ಸರಿ ಕಾಂತಮ್ಮ, ಇನ್ನು ನನ್ಗೆ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ಗೆ ಟೈಮ್ ಆಯ್ತು, ನಾನು ಹೋಗ್ಬೇಕು, ನೀನು ಜಾಗೃತಿ ಎಂದು ವರ್ಷ ಅಲ್ಲಿಂದ ಓಡೋಡಿಕೊಂಡು ಬಂದು ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳುತ್ತಾಳೆ. ವರ್ಷಳನ್ನು ನೋಡಿದ ಮಿಕ್ಕ ಮಕ್ಕಳೆಲ್ಲರೂ ದೆವ್ವ ದೆವ್ವ ಎಂದು ವ್ಯಂಗ್ಯ ಮಾಡ್ತಾ ಇರ್ತಾರೆ. ಅವರನ್ನು ಹಚ್ಚಿಕೊಳ್ಳದೆ ವರ್ಷ ಎಲ್ಲರ ಮುಂದೆ ತಲೆ ಎತ್ತಿಕೊಂಡು ತಿರುಗುತ್ತಾಳೆ. ಅದನ್ನು ನೋಡಿದ ಕಾಂತಮ್ಮ ತಕ್ಷಣ ಅಲ್ಲಿಗೆ ಬರುತ್ತಾಳೆ. ಎಲ್ಲರನ್ನು ನೋಡಿ ಕೋಪದಿಂದ, ನೀವೆಲ್ಲರ ಮನುಷ್ಯರೇನಾ? ಹಸು ಕಂದನನ್ನು ಹಿಡ್ಕೊಂಡು ಹಾಗೆ ಆಡ್ಕೋತಾ ಇದ್ದೀರಾ? ಇಲ್ಲಿ ಇಷ್ಟು ಜನ ಇದ್ದೀರಲ್ಲ, ನಾನಲ್ಲಿ ಬಿದ್ದು ಹೋದ್ರೆ ನನಗೆ ಸಹಾಯ ಮಾಡಿದ್ದು ಆ ಪುಟ್ಟ ಮಗುವೆ. ಅಂದವಾದ ಬಟ್ಟೆಗಳನ್ನ ಹಾಕೊಂಡ್ಬಂದು ಒಳ್ಳೆಯವರು ಅಂದ್ಕೊಂಡ್ರೆ ಸರಿ ಹೋಗೋದಿಲ್ಲ. ಇತರರಿಗೆ ಸಹಾಯ ಮಾಡುವ ಗುಣ ಕೂಡ ಇರಬೇಕು. ಅದೇ ಅಂದವಾದ ವ್ಯಕ್ತಿತ್ವ ಇದ್ರೆ ಅಷ್ಟೇ. ಏನಕ್ಕೆ ಇಷ್ಟು ಜನ ಆ ಪಾಪವನ್ನ ಆಡ್ಕೋತಾ ಇದ್ರಲ್ಲ, ಆದರೂ ನಿಮ್ಮ ಮಾತನ್ನು ಹಚ್ಚಿಕೊಳ್ಳದೆ ತಲೆ ಎತ್ತಿಕೊಂಡು ಮುಂದಕ್ಕೆ ನಡೆದಿದ್ದಾಳೆ. ನಿಮ್ಮೆಲ್ಲರಿಗಿಂತ ಆ ಮಗುವೇ ನಿಜವಾದ ವಿಜೇತ. ಜೀವನದಲ್ಲಿ ಈ ಮಗುವಿಗೆ ಇನ್ನೂ ಸೋಲು ಇರದು. ವರ್ಷ ಏನನ್ನಾದ್ರೂ ಸಾಧಿಸಬಲ್ಲಳು. ಹಾಗೆ ಕಾಂತಮ್ಮನ ಮಾತುಗಳನ್ನು ಕೇಳಿ ಅಲ್ಲಿರುವವರೆಲ್ಲ ವರ್ಷಳನ್ನು ಮೆಚ್ಚಿಕೊಂಡು ಚಪ್ಪಾಳೆ ಹೊಡೆಯುತ್ತಾರೆ. ಇನ್ನು ಆಗಲೇ ಅಲ್ಲಿಗೆ ಸ್ಕೂಲ್ ಪ್ರಿನ್ಸಿಪಲ್ Anamika ಬರುತ್ತಾಳೆ. ಕಾಂತಮ್ಮ ಆಡಿದ ಮಾತುಗಳಿಗೆ ನಿಜವಾಗಿ ಈ ದಿನ ಕಾಂತಮ್ಮ ನನ್ನ ಕಣ್ಣು ತೆರೆಸುವ ಮಾತನ್ನು ಮಾತನಾಡಿದ್ದಾಳೆ. ಇಷ್ಟು ದಿನ ವರ್ಷಳನ್ನು ಬಹಳ ಜನ ಅಳಿಸ್ತಾ ಇದ್ರು. ವರ್ಷ ಕಪ್ಪಾಗಿದ್ದಾಳೆ ಅಂತ ಎಲ್ರೂ ದೂರ ಇಡ್ತಾ ಇರುವ ವಿಷಯ ನನಗ್ ಗೊತ್ತು. ಆದ್ರೆ ಏನು ಮಾಡಲಾರ್ದೆ ಹೋದೆ. ನಾನು ಕೂಡ ವರ್ಷನ ದೂರವಾಗಿಟ್ಟೆ. ಆಕೆ ನನ್ನ ಮಗಳೇ ಆದ್ರೂ ನಾನು ಯಾವತ್ತೂ ಅವಳನ್ನು ನನ್ನ ಮಗಳಾಗಿ ಅಂಗೀಕರಿಸ್ಲಿಲ್ಲ. ಆದ್ರೆ ಇತರರಿಗೆ ಸಹಾಯ ಮಾಡುವ ಅನ್ನುವ ಗುಣ ವರ್ಷಳಲ್ಲೇ ಹೆಚ್ಚಾಗಿ ಇದೆ. ನಾವು ಚೆನ್ನಾಗಿರ್ಬೇಕು, ನಮ್ಮ ಪಕ್ಕದವರು ಕೂಡ ಚೆನ್ನಾಗಿರ್ಬೇಕು ಅನ್ನುವ ತತ್ವ ಈ ಇಂಡಿಪೆಂಡೆನ್ಸ್ ಡೇ ದಿನ ಈ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ವರ್ಷಂಗೆ ನಾನು ಮೊದಲ ಬಹುಮಾನ ಕೊಡ್ತಾ ಇದ್ದೀನಿ. ಹಾಗೆ Anamika ತನ್ನ ಕೈ ಮೇಲಿಂದ ವರ್ಷಂಗೆ ಬಹುಮಾನ ಕೊಡುತ್ತಾಳೆ. ಅದನ್ನು ನೋಡಿ ವೆಂಕಟ್ ಶಾಂತಿ ತಲೆ ತಗ್ಗಿಸುತ್ತಾರೆ. ಆದರೆ ತಾನು ಸಾಧಿಸಿದ ಬಹುಮಾನವನ್ನು ವರ್ಷ ತನ್ನ ಅಕ್ಕ ಅಣ್ಣಯ್ಯರ ಕೈಯಲ್ಲಿಡುತ್ತಾಳೆ. ಇನ್ನು ತನ್ನ ತಂಗಿ ಮಾಡಿದ ಕೆಲಸಕ್ಕೆ, ನನ್ನನ್ನು ಕ್ಷಮಿಸು ವರ್ಷ, ತಪ್ಪು ಮಾಡಿದ್ನೆ, ನಿನ್ನನ್ನು ಬಹಳ ಮಾತಂದೆ, ನಿನಗೆ ದುಃಖ ಕೊಟ್ರು ನೀನು ನಮ್ ಜೊತೆ ಪ್ರೇಮದಿಂದನೇ ನಡ್ಕೋತಾ ಇದೀಯಾ, ನಿನ್ನಂತಹ ತಂಗಿ ಸಿಕ್ಕಿದ್ದು ನಮ್ಮ ಅದೃಷ್ಟ. ಅಕ್ಕ ಅಣ್ಣಯ್ಯ, ಈ ದಿನ ಬಹುಮಾನ ಗೆಲ್ದಿದ್ದು ನಾನಲ್ಲ, ನಾವು. ನಿನ್ನ ಮಾತುಗಳೇ ನನಗೆ ಬಲ ಕೊಟ್ಟಿದ್ದು. ನಾನು ದುಃಖ ಪಟ್ಟೆನು, ಆದ್ರೆ ಹೇಗಾದ್ರೂ ಅಂದ್ಕೊಂಡಿದ್ದು ಸಾಧಿಸಬೇಕು ಅಂದ್ಕೊಂಡೆ.
ಎಲ್ಲ ನನ್ನ ಒಳ್ಳೇದಕ್ಕೆ ನಡೆದಿದ್ದು. ಅಮ್ಮ ಕೂಡ ನನ್ನ ಜೊತೆ ಪ್ರೇಮದಿಂದ ಮಾತಾಡಿದ್ಲು. ನನಗಂತೂ ತುಂಬಾ ಸಂತೋಷವಾಗಿದೆ ಎನ್ನುತ್ತಾ ವರ್ಷ ತನ್ನ ಅಕ್ಕ ಅಣ್ಣಯ್ಯನನ್ನು ಅಪ್ಪಿಕೊಂಡು ಆನಂದ ಪಡುತ್ತಾಳೆ. ಇನ್ನು ಆಗಿನಿಂದ ವರ್ಷಳನ್ನು ಎಲ್ಲರೂ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ. Anamika ಕೂಡ ತನ್ನ ಮಗಳು ವರ್ಷಂಗೆ ಯಾವ ತೊಂದರೆಯೂ ಬಾರದ ಹಾಗೆ ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.